Hi hello friends, Tulunadu Sobagu YouTube ಚಾನಲಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಕೈಯ. ಹೇಗಿದ್ದೀರಾ ಎಲ್ಲರೂ? ಆರಾಮಲ್ಲ? ಇವತ್ತು ನಾನು ಜರಡಿ ಹಿಡಿತಾ ಇದ್ದೇನೆ ನೋಡಿ. ಕಡಲೆ ಹುಡಿ, ಇದರಿಂದ ಏನು ಮಾಡ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇದರಿಂದ ಖಾರದ ಕಡ್ಡಿ ಅಂತ ಹೇಳ್ತಾರೆ, ಖಾರ ಸೇವ್ ಅಂತ ಹೇಳಿ ಹೇಳ್ತೇವೆ ನಾವು. ಅದು ಅದನ್ನು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. Tulu Nadu sobagu ಯೂಟ್ಯೂಬ್ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. ಈಗ ನೋಡೋಣ ನಾವು ಖಾರದ ಕಡ್ಡಿಯನ್ನು ಹೇಗೆ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೇನೆ, ಬನ್ನಿ. ಇಲ್ಲಿ ನೋಡಿ, ನಾಲ್ಕು ಕಪ್ಪು ಕಡಲೆ ಹುಡಿಯನ್ನು ನಾನು, ಬೇಸನ್ ಹುಡಿಯನ್ನು ನಾನು ಜರಡಿ ಹಿಡಿತಾ ಇದ್ದೇನೆ, ಅಂದರೆ ಗಾಳಿಸ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದರೆ ಅದರಲ್ಲಿ ಗಂಟು ಗಂಟುಗಳು, ಆಮೇಲೆ ಏನಾದರೂ ಕಸ ಎಲ್ಲ ಇದ್ದರೆ ಅದನ್ನು ಹೋಗಲಿಕ್ಕೆ ಬೇಕಾಗಿ. ಇಲ್ಲಿ ನೋಡಿ, ನಾಲ್ಕು ಕಪ್ಪನ್ನು ಜರಡಿ ಹಿಡಿದೆ. ಆ ರೀತಿ ಇರುವಂಥ ಗಂಟು ಗಂಟನ್ನು ದೂರ ದೂರ ಹಿಡಿಬೇಕು. ಆಮೇಲೆ ಒಂದು ಕಡಲೆ ಬೀಜದಷ್ಟು ಇಂಗು, ಬೆಣ್ಣೆ, ಮೆಣಸಿನ ಹುಡಿ ಎರಡು ಚಮಚ ಮೆಣಸಿನ ಹುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು ಹಾಕಿ ಅದನ್ನು ಸರಿಯಾಗಿ ಕಲಸಿಕೊಳ್ಬೇಕು. ನೋಡಿ, ಬೆಣ್ಣೆಯನ್ನು ಬೆಣ್ಣೆ ಒಂದು ಸಾಧಾರಣ ಒಂದು ನಿಂಬೆ ಗಾತ್ರದಷ್ಟು ಇರಲಿ. ಆಮೇಲೆ ಓಂ ಕಾಳು, ಅರ್ಧ ಚಮಚ ಓಂ ಕಾಳನ್ನು ಈ ರೀತಿ ನೋಡಿ, ಅಲ್ಲಿ ಅತ್ತೆಯವರು ಯಾವ ರೀತಿ ಮಾಡ್ತಿದ್ದಾರೆ ಅದೇ ರೀತಿ ಮಾಡಿ ಅದನ್ನು ನೀರಿಗೆ ಹಾಕಬೇಕು. ಕಲಸಿಟ್ಟ ನೀರಿಗೆ ಹಾಕಬೇಕು. ಒಂದು ಪರಿಮಳಕ್ಕೆ ಹಾಕ್ತಾರೆ. ಕೆಲವರಿಗೆ ಓಂ ಕಾಳು ಇಷ್ಟ ಆಗೋದಿಲ್ಲ, ಅಂಥವರು ಹಾಕದಿದ್ದರೂ ಆಗ್ಬೋದು, ಸ್ಕಿಪ್ ಮಾಡಿ. ಈಗ ನೋಡಿ, ಜರಡಿ ಹಿಡಿದಂತಹ ಕಡಲೆ ಹುಡಿಯನ್ನು ಆ ನೀರಿಗೆ, ನೀರಿನ ಮಿಶ್ರಣ, ನಾವೀಗ ಏನೆಲ್ಲ ಬೆಣ್ಣೆ, ಇಂಗು, ಓಂಕಾಳು, ನೀರು, ಮೆಣಸಿನ ಹುಡಿ ಹಾಕಿದಂಥ ನೀರಿಗೆ ನಾವು ಆ ಜರಡಿ ಹಿಡಿದಂತಹ ಕಡಲೆ ಹುಡಿಯನ್ನು ಹಾಕೋಣ. ಈಗ ನೋಡಿ, ಅದನ್ನು ಸರಿಯಾದ ರೀತಿಯಲ್ಲಿ ಮಿಶ್ರ ಮಾಡಬೇಕು. ಮಿಶ್ರ ಎಲ್ಲ ಮೆಣಸಿನ ಹುಡಿಯು ಅದು ಸರಿಯಾಗಿ ಇರಬೇಕು ಆಗಬೇಕು. ಅಲ್ಲಿ ನಮಗೆ ನೀರಿನ ಅಂಶ ಕಮ್ಮಿ ಆದರೆ ಸ್ವಲ್ಪ ನೀರನ್ನು ಹಾಕಿಕೊಳ್ಳಿ. ನಾನು ಒಂದು ಒಂದೂವರೆ ಚಮಚ, ಒಂದು ಚಮಚ ಹಾಕಿದ್ದೇನೆ ಅಕ್ಕಿ ಹುಡಿ. ಯಾಕೆ ಅಂತ ಹೇಳಿದರೆ ಕ್ರಿಸ್ಪಿ ಬರಲಿಕ್ಕೆ ತುಂಬ ರುಚಿ ಆಗ್ತದೆ, ಟೇಸ್ಟಿ ಆಗ್ತದೆ. ಕಾರ್ನ್ಫ್ಲೋರ್ ಸಹ ಇದ್ದರೆ ಹಾಕ್ಬೋದು. ನಾನು ಒಂದು ಚಮಚ ಅಕ್ಕಿ ಹುಡಿ ಹಾಕಿದ್ದೇನೆ. ನೀರು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಬೇಕು. ತುಂಬ ಚೆಂದ ಆಗ್ತದೆ. ಮಳೆಗಾಲ ಈಗಂತೂ ಮಳೆಗಾಲ ಮುಗಿಯೋದು ಯಾವಾಗ ಅಂತ ನಾವು ಕಾಯ್ತಾ ಇದ್ದೇವೆ ತಾನೆ. ಅದಕ್ಕೆ ಈ ಖಾರ ಸೇವ್ ಅಥವಾ ಖಾರದ ಕಡ್ಡಿಯನ್ನು ಮಾಡಿ ತಿನ್ನಿ. ಸುಲಭ ರೀತಿಯಲ್ಲಿ ಮಾಡ್ಬೋದು, ತುಂಬ ಖರ್ಚೆಂತ ಇಲ್ಲ. ಕೇವಲ ಅರ್ಧ ಗಂಟೆಯಲ್ಲಿ ಮಾಡುವಂತಹ ತಿಂಡಿ. ನೆಂಟರುಗಳು ಯಾರಾದರೂ ಬಂದರೆ ರಪ್ಪ ಮಾಡ್ಬೋದು. ಇಲ್ಲಿ ನೋಡಿ, ಹಿಟ್ಟು ಈ ರೀತಿಯಾಗಿದೆ. ಅದು ಉಂಡೆ ಮಾಡಿ ಇಟ್ಟಿದ್ದೇನೆ ನೋಡಿ. ಒತ್ತುವ ಮಿಷನ್ ಇದು. ಇದು ನೋಡಿ, ಈ ರೀತಿ ತಿರುಗಿಸ್ಬೇಕು. ಅದರಲ್ಲಿ ನಾನು ಮಾಡಿಟ್ಟಂಥ ಹಿಟ್ಟನ್ನು ಅದರ ಒಳಗಡೆ ತುಂಬಿಸಿ ನೋಡಿ, ಎಣ್ಣೆಯಲ್ಲಿ ಕಾದ ಎಣ್ಣೆಗೆ ಈ ರೀತಿ ಬಿಡಬೇಕು. ಸ್ವಲ್ಪ ಬಿಟ್ಟರೆ ಸಾಕು, ಎಣ್ಣೆ ಎಷ್ಟಿದೆ ಅಷ್ಟು ಬಿಟ್ಟರೆ ಸಾಕು. ನಾನು ತುಂಬ ಎಣ್ಣೆ ಹಾಕಲಿಲ್ಲ, ಅದು ಮೇಲೆ ರಟ್ಟುತ್ತದೆ ಅಂತ ಹೇಳಿಕೊಂಡು. ಈ ಮೂರ ಮೂರು ಕಣ್ಣಿನ ಅಚ್ಚದು ಹಿಟ್ಟನ್ನು ಹಾಕಿ ನಂತರ ಅದನ್ನು ಎಣ್ಣೆಗೆ ಒತ್ತಿದರೆ ಆಯಿತು. ನಾನು ತೋರಿಸಿದ್ದೇನಲ್ಲ ವಿಡಿಯೋದಲ್ಲಿ, ಅದೇ ರೀತಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಖಾರಗಡ್ಡಿ ರೆಡಿಯಾಗಿದೆ. ಎಣ್ಣೆಯ ಸೌಂಡು ನಿಂತಿದೆ ಅಂತೇಳಿ ಆದರೆ ಖಾರಗಡ್ಡಿ ರೆಡಿಯಾಗಿದೆ ಅಂತೇಳಿ ಅರ್ಥ.
ಇನ್ನು ನಾವು ಚಾದೊಂದಿಗೆ ಸೇವಿಸೋಣ. Thank you. Subscribe ಮಾಡಿ. ನಾನು ನಿಮ್ಮ ಅಕ್ಕಯ್ಯ. ಬಾಯ್ ಬಾಯ್, ಮುಂದಿನ ಲಾಗಲ್ಲಿ ಸಿಗೋಣ.